ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ 11 ಅಂದರೆ ಕನ್ನಡ ರಿಯಾಲಿಟಿ ಶೋನಲ್ಲೇ ಅತಿ ಹೆಚ್ಚು ಜನಪ್ರಿಯವಾಗಿರುವ ಮತ್ತು ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವ ಏಕೈಕ ಶೋ ಅಂದರೆ ಅದು ಈಗಿನ Bigg Boss show. Bigg Boss ಶೋಗೆ ಈಗಾಗಲೇ ಕ್ಷಣಗಣನೆ ಶುರುವಾಗಿದ್ದು, ಅದಕ್ಕೆ ಸಂಬಂಧಪಟ್ಟಂಥ ಹಲವಾರು ರೀತಿಯ ಕಾರ್ಯಕ್ರಮಗಳಿಗೆ ಈಗಾಗಲೇ ಸಿದ್ಧತೆ ನಡೆದಿದೆ ಎನ್ನಬಹುದು ಸ್ನೇಹಿತರೆ. ಅದ್ಯಾವುದಪ್ಪ ಅಂದರೆ, ಈಗಾಗಲೇ ಬಿಗ್ ಬಾಸ್ ಸೀಸನ್ 11ನ ಪ್ರೋಮೋ ಬಿಡುಗಡೆಯಾಗಿದೆ ಸ್ನೇಹಿತರೆ. ಅದರಲ್ಲಿ ಸುದೀಪ್ ಸರ್ ಅವರು ಒಬ್ಬ ಪೊಲೀಸ್ ಆಫೀಸರ್ ಜೊತೆಲಿ ಮಾತನಾಡುವಂತಹ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದೆ ಸ್ನೇಹಿತರೆ. ಈ ವಿಚಾರದಿಂದ ನಮಗೆ ತಿಳಿಯುತ್ತದೆ, ಬಿಗ್ ಬಾಸ್ 11ರ ನಿರೂಪಣೆಯನ್ನು ಸುದೀಪ್ ಸರ್ ಅವರೇ ನಿರ್ವಹಿಸುವ ಕಾರ್ಯ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ ಎಂಬುದು ನಮಗೆ ತಿಳಿಯುತ್ತದೆ ಸ್ನೇಹಿತರೆ. ಅದರ ಜೊತೆಗೆ ಈ ಬಾರಿ ಬಿಗ್ ಬಾಸ್ 11ನಲ್ಲಿ ಯಾವೆಲ್ಲ ರೀತಿಯ ಕಾರ್ಯಕ್ರಮಗಳು ಮತ್ತು ಅದರ ಜೊತೆಗೆ ಅನುಬಂಧ ಕಾರ್ಯಕ್ರಮ ಮುಗಿದ ನಂತರ ಸೆಪ್ಟೆಂಬರ್ ತಿಂಗಳಲ್ಲಿ ಅದಕ್ಕೊಂದು ಕಾರ್ಯಕ್ರಮವನ್ನು ದೊಡ್ಡದಾಗಿ ಮಾಡಿ, ಆ ಕಾರ್ಯಕ್ರಮದ ಮೂಲಕ ಇಡೀ ನಾಡಿಗೆ ಬಿಗ್ ಬಾಸ್ ಶೋನ ಅಂತಿಮ ಸ್ಟಾರ್ಟ್ ಆಗುವ ದಿನಗಳನ್ನು ನೀಡುವ ಯೋಜನೆ ಮಾಡಲಾಗಿದೆ ಎಂದು ಹೇಳುತ್ತಿದ್ದಾರೆ ಸ್ನೇಹಿತರೆ. ಇದರ ಜೊತೆಗೆ ವಿವಿಧ ಕ್ಷೇತ್ರಗಳಿಂದ ಅಲ್ಲಿನ ಕಂಟೆಸ್ಟೆಂಟ್ಗಳನ್ನು ಕರೆತರುತ್ತಿದ್ದು, ಅಲ್ಲಿ ಆಯ್ಕೆ ಮಾಡುವುದೇ ದೊಡ್ಡ ವಿಚಾರವಾಗಿರುತ್ತದೆ ಸ್ನೇಹಿತರೆ. ಏಕೆಂದರೆ ವಿವಿಧ ಮನಸ್ಥಿತಿಗಳನ್ನು ಹೊಂದಿರುವ ಅಭ್ಯರ್ಥಿಗಳಾಗಿರುತ್ತಾರೆ. ಅದರ ಜೊತೆಗೆ ಈ ವಿಚಾರದಲ್ಲಿ ಬಿಗ್ ಬಾಸ್ನ ಮನೆಯ ವಿಚಾರದಲ್ಲಿ ಅದೇ ಮನೆಯನ್ನು ಕಂಟಿನ್ಯೂ ಮಾಡಲಿದ್ದಾರಂತೆ. ಅದರ ಜೊತೆಗೆ ಆ ಮನೆಗೆ ಸಂಬಂಧಪಟ್ಟಂತೆ 300 ಜನರು ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಹೇಳುತ್ತಿದ್ದಾರೆ ಸ್ನೇಹಿತರೆ. ಏಕೆಂದರೆ ಆ ಮನೆಗೆ ಆ ಕಂಟೆಸ್ಟೆಂಟ್ಗಳಿಗೆ ಸಂಬಂಧಪಟ್ಟಂತೆ ಅವರ ಬೇಡಿಕೆಗಳನ್ನು ಪೂರೈಸಲು ಆ ಮನೆಯ ಜವಾಬ್ದಾರಿಯನ್ನು ಕಲರ್ಸ್ ವಾಹಿನಿ ಹೊತ್ತುಕೊಂಡಿದೆ ಅಂತೆ ಸ್ನೇಹಿತರೆ. ಈಗಾಗಲೇ ಕಾರ್ಯ ಆರಂಭವಾಗಿದ್ದು, ಈ ವಿಚಾರದಲ್ಲಿ ಸಣ್ಣದಾಗಿ ಪ್ರೋಮೋ ಮತ್ತು ವಿವಿಧ ರೀತಿಯ ಪ್ರಮೋಷನ್ಗಳಿಗೆ ಒಂದು ಕಾರ್ಯಯೋಜನೆಯನ್ನು ಸಿದ್ಧಪಡಿಸುತ್ತಿದ್ದಾರೆ ಎಂದು ಹೇಳಲಾಗುತ್ತಿದೆ ಸ್ನೇಹಿತರೆ. ಹಾಗೆ ಮುಂದಿನ ದಿನಗಳಲ್ಲಿ ನಮ್ಮ ಚಾನಲ್ ಮೂಲಕ ಬಿಗ್ ಬಾಸ್ ಶೋಗೆ ಸಂಬಂಧಪಟ್ಟಂಥ ಸಣ್ಣ ಪುಟ್ಟ ಮಾಹಿತಿಗಳನ್ನು ನಿಮಗೆ ನೀಡುವ ಜವಾಬ್ದಾರಿಯನ್ನು ಮತ್ತು ತಿಳಿಸುವ ಜವಾಬ್ದಾರಿಯನ್ನು ನೋಡಿಕೊಳ್ಳುತ್ತಿದ್ದೇವೆ.